ಈ ಒಂದು ವ್ಲಾಗ್ ಕಂಪ್ಲೀಟ್ ದೇವ್ರ ಮನೆ ಬಗ್ಗೆ ಆಗಿರುತ್ತೆ.
ಹಾಯ್, ನಮಸ್ಕಾರ ಎಲ್ರಿಗೂ. Welcome back to Nikhisuni YouTube channel. ಎಲ್ಲರೂ ಅವ್ರದ್ದು ಮನೆ ಹೋಮ್ ಟೂರ್ಗಾಗಲಿ ಅಥವಾ ರೂಮ್ ಟೂರ್ಗಾಗಲಿ ಕಿಚನ್ ಟೂರ್ಗಾಗಲಿ ಫಸ್ಟ್ Makeover ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ನಾನು ನಮ್ಮ ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು, ಸೊ ಈಗ ನಾನು ಫುಲ್ಲು ನಂದು ದೇವ್ರ ಮನೆಗೆ ಏನೇನೆಲ್ಲ ಚೇಂಜಸ್ ಮಾಡ್ತೀನಿ, ಹಾಗೆ ಯಾವ ಥರ ರೀಸೆಟ್ ಮಾಡ್ತೀನಿ, ಯಾವ ಥರ Makeover ಮಾಡ್ತೀನಿ ಅಂತ ನೋಡೋಣ. ಹೂವು ಎಲ್ಲ ತೆಗೆದ್ಬಿಡ್ತೀನಿ.
ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಈಗ ಫೋಟೋಸ್ನೆಲ್ಲ ತೆಕ್ಕೊಂಡ್ಬಿಡ್ತೀನಿ ಫಸ್ಟು.
ಸೊ ನನಗೆ ದೇವ್ರ ಮನೆ ಸಪ್ರೇಟಾಗಿದ್ರೇನೆ ಇಷ್ಟ. ಅದಕ್ಕೆ ನಾನು ರೆಂಟೆಡ್ ಹೌಸ್ ಹುಡ್ಕುವಾಗೆಲ್ಲ ನಾನು ಫಸ್ಟ್ ಪ್ರಿಫರೆನ್ಸ್ ದೇವ್ರ ಮನೆಗೇನೆ ಕೊಡ್ತಿದ್ದೆ.
ಈಗ ನಮ್ಮ ಮನೆಯವ್ರ ಬರ್ಡೇಗೆ ಗಿಫ್ಟ್ ಬಂದಿದ್ದು, ನನ್ನ ಬ್ರದರ್ ಗಿಫ್ಟ್ ಮಾಡಿದ್ದು. ನನಗಂತೂ ತುಂಬಾ ಇಷ್ಟ. ನನಗೆ ಇಲ್ಲಿರೋ ಎಲ್ಲ ದೇವ್ರ ಫೋಟೋನೂ ಇಷ್ಟನೇ. ಎಲ್ಲ ಇಟ್ಬಿಟ್ಟು ಆಮೇಲೆ ಒರೆಸ್ಕೊಳ್ಳೋಣ. ಫಸ್ಟ್ ದೇವ್ರ ಮನೆ ಕ್ಲೀನ್ ಮಾಡೋಣ ಬನ್ನಿ. ಇದು ಆ್ಯಕ್ಚುಲಿ ಪುಟ್ಟಿ, ದೇವಸ್ಥಾನಕ್ಕೆ ಹೂವು ಹಣ್ಣು ಕಾಯಿ ತಗೊಂಡೋಗೋಕ್ಕೆ ಅಂತ ಇದು ನಮ್ಮಮ್ಮ ಕೊಡಿಸಿದ್ದು. ನಾನು ಊರಿಂದ ತಗೊಬಂದಿದ್ದು. ಚೆನ್ನಾಗಿದ್ದು, ಒಂಥರ ಕ್ಯೂಟಾಗಿದ್ದು.
ಹಾಗೆ ನಮ್ಮನೇಲಿರೋ ದೇವ್ರ ಫೋಟೋಸು, ವಸ್ತುಗಳು ಎಲ್ಲದಕ್ಕೂ ಕೂಡ ಒಂದು ಮೆಮೊರೀಸ್ ಇದೆ, ಹಾಗೆ ಹಿಸ್ಟ್ರಿ ಕೂಡ ಇದೆ.
ಇದು ನೋಡಿ ಪುಟಾಣಿ ಶಿವ. ನಾನು ಇದನ್ನು ಆ್ಯಕ್ಚುಲಿ ಈಶಾ ಫೌಂಡೇಶನಿಂದ ತಗೊಬಂದಿದ್ದು. ನಮ್ಮ ಮನೇಲಿರೋ ಶಿವನ ವಿಗ್ರಹ ದೇವ್ರ ಮನೇಲಿ ಅಂದರೆ ಇದೊಂದೇ. ಸೊ ಇದರಲ್ಲೇ ನಾನು ಮಂಡೇ ಮಂಡೇ ಯಾವಾಗಲೂ ಪೂಜೆ ಮಾಡೋದು. ನಂಗೆ ತುಂಬಾ ಇಷ್ಟ. ಇದು ನನಗೆ ಆ್ಯಕ್ಚುಲಿ ಗಿಫ್ಟ್ ಬಂದಿದ್ದು, ನಮ್ಮ ಮ್ಯಾರೇಜ್ ಟೈಮಲ್ಲಿ ಒಬ್ಬರು ನಮಗೆ ಗಿಫ್ಟ್ ಕೊಟ್ಟಿದ್ದು. ಸೊ ಇದು ನಮ್ಮ ದೇವ್ರ ಮನೇಲಿ ಇಟ್ಟು ಡೈಲಿ ಪೂಜೆ ಮಾಡ್ತೀನಿ ನಾನು. ಇದು ನೋಡಿ ಪೂಜೆಗೆ ಎಲ್ಲರೂ ಮನೆ ಮನೆಗೂ ಕೊಟ್ಟಿದ್ದು, ನಮ್ಮ ಮನೆಗೂ ಕೂಡ ಬಂದಿತ್ತು. ಇದು ರಕ್ಷತೆ ಮತ್ತು ಈ ಕಾರ್ಡನ್ನ ನಾನು ಇನ್ನೂ ಕೂಡ ಇಟ್ಟು ಪೂಜೆ ಮಾಡ್ತೀನಿ. ಇದು ಭಗವದ್ಗೀತೆ. ಒಂದು ದೇವಸ್ಥಾನಕ್ಕೆ ಹೋದಾಗ ಇದನ್ನು ತಗೊಬಂದಿದ್ದು. ಇದನ್ನು ಓಪನ್ ಕೂಡ ಮಾಡಿಲ್ಲ. ಪೂಜೆ ಮಾಡ್ತೀನಿ, ಬಟ್ ಇದನ್ನು ಓದಬೇಕು. ಯಾವಾಗ ಸ್ಟಾರ್ಟ್ ಮಾಡ್ತೀನೋ ಗೊತ್ತಿಲ್ಲ.
ನನಗೆ ದೇವ್ರ ಮನೆನ Makeover ಮಾಡಬೇಕು ಅಂತ ಮುಂಚೆನೇ ಪ್ಲಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಕೆಲವೊಂದು ವಸ್ತುಗಳನ್ನ ಆನ್ಲೈನಿಂದ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಾಗೆ ಇಲ್ಲಿ ಕಳಸದನ್ನ ನಾವು ನೀರು ಎಲ್ಲೂ ಚೆಲ್ಲಬಾರ್ದು, ತುಳಸಿ ಗಿಡಕ್ಕೆ ಹಾಕಬೇಕು ಅಂತ ನನ್ನ ಅಮ್ಮ ಹೇಳಿದರು. ಸೊ ನಾನು ಯಾವಾಗಲೂ ಕೂಡ ಅದನ್ನೇ ಫಾಲೋ ಮಾಡ್ತೀನಿ. ಹಾಗೆ ಇಲ್ಲಿ ದೇವ್ರ ಮನೆದೆಲ್ಲ ಧೂಳೆಲ್ಲ ನೀಟಾಗಿ ತೆಕ್ಕೊಂಡು ಒರೆಸ್ಕೊಂಡು ಎರಡೆರಡು ಸಲ ಒರೆಸ್ಕೊಂಡು ನಾನು ಹಾರೋದಕ್ಕೆ ಬಿಟ್ಟಿದ್ದೀನಿ. ಸೊ ಇದು ನೋಡಿ ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದು ಗ್ರೀನ್ ಕಲರ್ ಈ ಥರ ಮ್ಯಾಟ್. ಯೂಸ್ ಮಾಡಬೇಕೋ ಬೇಡವೋ ಅನ್ನೋದು ನಂಗೆ ತುಂಬಾನೇ ಡೌಟ್ಸ್ ಇತ್ತು. ಸೊ ನಾನು ಎಲ್ಲ ಕಡೆ ಡೌಟ್ಸ್ನ ಕ್ಲಿಯರ್ ಮಾಡಿಕೊಂಡು ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ ಅಂತ ಹೇಳಿದಾಗ ಓಕೆ ಅಂತ ಹೇಳಿ ನಾನು ಇದನ್ನು ತರಿಸ್ಕೊಂಡಿದ್ದು. ನೆಕ್ಸ್ಟು ಈ ಥರ ಒಂದು ಆರ್ಟಿಫಿಷಿಯಲ್ ಫ್ಲವರ್ ತರಿಸ್ಕೊಂಡಿದ್ದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಅಂದರೆ ನಾವು ಯಾವಾಗಲೂ ಅಂದರೆ ಎಲ್ಲ ಟೈಮಲ್ಲೂ ರಿಯಲ್ ಫ್ಲವರ್ನ ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ, ಫ್ಲವರ್ ಸಿಕ್ಕಿಲ್ಲ ಅನ್ನೋ ಟೈಮಲ್ಲಿ, ಸೊ ಇದಿದ್ರೆ ನಂಗೆ ಸಮಾಧಾನ ಅನ್ಸುತ್ತೆ ಅಂತ ಹೇಳಿ ನಾನು ಇದನ್ನು ತರಿಸ್ಕೊಂಡೆ. ನೆಕ್ಸ್ಟ್ ಕಳಸಕ್ಕೆ ಎಲೆ ಕೂಡ ಅಷ್ಟೇ, ಎಲ್ಲ ಟೈಮಲ್ಲೂ ಸಿಕ್ಕಲ್ಲ, ಮತ್ತು ನಮ್ಮದು ಹೆಣ್ಮಕ್ಳು ಕೆಲವೊಂದು ಪ್ರಾಬ್ಲಮ್ ಟೈಮಲ್ಲಿ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಸೊ ಆ ಟೈಮಲ್ಲಿ ಇದಿದ್ರೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇದನ್ನು ತರಿಸ್ಕೊಂಡೆ. ಇದು ಚೆನ್ನಾಗಿದೆ.
ಸೊ ನೆಕ್ಸ್ಟ್ ಈಗ ನಾನು ಎಲ್ಲದನ್ನು ಅರೇಂಜ್ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಹೇಗೆ ಬಂದಿದ್ಯೋ ಅದೆಲ್ಲ ಸೆಟ್ ಮಾಡ್ಕೋತಿದ್ದೀನಿ ಅಷ್ಟೇನೆ. ಹಾಗೆ ದೇವ್ರ ಫೋಟೋಸ್ನೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಏನೇನು ಇಡಬೇಕೋ ಎಲ್ಲ ಇಟ್ಬಿಟ್ಟು ಈಗ ಜೋಡಿಸ್ಕೋತಾ ಇದ್ದೀನಿ. ಸೊ ಈ ಮ್ಯಾಟ್ ಹಾಕಿದ್ರಿಂದ ನನ್ಗೆ ಯೂಸ್ಫುಲ್ ಏನು ಅನ್ನಿಸ್ತು ಅಂತಂದ್ರೆ ಫೋಟೋಗಳು ಜಾರೋದಿಲ್ಲ. ಅಂದ್ರೆ ಇದು ಟೈಲ್ಸ್ ಅಥವಾ ಗ್ರಾನೈಟ್ಸ್ ಇಂದ ಮಾಡಿರ್ತಾರೆ ಅಲ್ವಾ, ಪೇಪರ್ ಆಗ್ಲಿ ಏನೇ ಒಂದು ಇಟ್ಟರು ಕೂಡ ಜಾರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇಲ್ಲಿ ನನ್ಗೆ ಈ ಮ್ಯಾಟ್ ಹಾಕಿದ್ರಿಂದ ನನ್ಗೆ ಜಾರೋ ತರ ಏನು ಆಗೋಲ್ಲ, ಚೆನ್ನಾಗಿರುತ್ತೆ. ಫ್ಲವರ್ಸ್ ಎಲ್ಲ ಲಾಂಗ್ ಬಂದಿರೋದಿಲ್ಲ, ಸೊ ಶಾರ್ಟ್ ಬಂದಿರುತ್ತೆ. ನಾನು ಅದನ್ನೆಲ್ಲ ನನಗೆ ಯಾ ಎಷ್ಟು ಬೇಕು ಫೋಟೋಸ್ಗೆ ಸೈಜ್ ಎಲ್ಲ ನೋಡ್ಕೊಂಡು ನಾನು ಅಷ್ಟನ್ನ ಕಟ್ಕೊಂಡು ಹಾಕ್ತಾ ಇದ್ದೀನಿ. ಹಾಗೆ ಈ ಫೋಟೋಸ್ಗೆ ಹಿಂದೆ ಎಲ್ಲ ಮೊಳೆ ಇರೋದಿಲ್ಲ, ಸೊ ಅದಕ್ಕೆ ನಾನು ಈ ತರ ಡಬಲ್ ಸೈಡ್ ಪ್ಲಾಸ್ಟರ್ನ ತಗೊಂಡು ಅಂಟಿಸ್ಕೊಂಡು ಅದಕ್ಕೆ ಹೂನ ಸ್ಟಿಕ್ ಮಾಡ್ತಿದ್ದೀನಿ. ಸೊ ಇದು ಏನು ಹೆಲ್ಪ್ ಆಗುತ್ತೆ ಇದರಿಂದ ಅಂತಂದ್ರೆ ಈ ಫ್ಲವರ್ನು ಹಾಕ್ಬೋದು, ಪ್ಲಸ್ ಹಿಂದೆ ಗೋಡೆಗೆ ಇದು ಅಂಟುತ್ತೆ. ಹಾಗಾದ್ರಿಂದ ನಮ್ಗೆ ಫ್ಯಾನ್ ಹಾಕ್ದಾಗ್ಲಿ ಆ ಗಾಳಿಯಿಂದ ಆಗ್ಲಿ ಅದ್ರಿಂದ ಏನು ಫೋಟೋಸ್ ಬೀಳೋದಿಲ್ಲ. ರೆಡಿ ಆದ್ಮೇಲೆ ಫೋಟೋಸ್ಗೆಲ್ಲ ನಾನು ಹೂವೆಲ್ಲ ಮುಡ್ಸ್ಕೊಂಡು ಅಕ್ಕಿಗೆ ಮೂರುಡಿ ಅಕ್ಕಿ ಹಾಕ್ಬೇಕು. ಸೊ ನಾನು ಅಕ್ಕಿ ಹಾಕಿ ಕಳಸನ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಕಡೆ ಕೇಳಿದ್ ನೆನಪು ಅಂದ್ರೆ ಯಾವ್ದೇ ನಾವ್ ಯಾವಾಗೇ ಕಳಸನ ಇಡ್ಬೇಕಾದ್ರೆ ಏನಾದ್ರೂ ಒಂದ್ ಸಂಕಲ್ಪ ಮಾಡ್ಕೊಂಡು ಇಡ್ಬೇಕು ಅಂತ ಹೇಳ್ತಾರೆ. ಸೊ ಕಳಸದೊಳಗಡೆ ಅರಿಶಿನ ಕುಂಕುಮ ಹಾಗೆ ಒಂದು ಕೆಂಪುದು ಯಾವ್ದಾದ್ರು ಹೂ ಹಾಕ್ಬೇಕು. ಕಾಯಿನ್ ಹಾಕಕ್ಕೆ ನಮ್ದು ಡೈಲಿ ಯೂಸ್ ಮಾಡೋ ಕಳಸ ಅಷ್ಟು ದೊಡ್ಡದಿರ್ಲಿಲ್ಲ. ಸೊ ನಾನು ಅದಕ್ಕೆ ಸೈಡಲ್ಲಿ ಹಾಕಿ ಒಳಗಡೆನೆ ಹಾಕಿದೀನಿ. ಹಾಗೆ ಬಳೆ ಅರಿಶಿನ ಕುಂಕುಮ ಎಲ್ಲಾನು ಇಟ್ಟು ರೆಡಿ ಮಾಡಿದೀನಿ ಕಳಸನ. ಸೊ ಈಗ ಎಲ್ಲ ರೆಡಿ ಆದ್ಮೇಲೆ ನಮ್ಮ ದೇವ್ರ ಮನೆ ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆನ್ಲೈನಲ್ಲಿ ತರಿಸ್ಕೊಂಡಿರೋದು ಯಾವ್ದಾದ್ರು ನಿಮ್ಗೆ ಥಿಂಗ್ಸ್ ಬೇಕಿದ್ರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಈಗ ದೇವ್ರ ಮನೆ ಎಲ್ಲ ಕೆಲಸಗಳು ಮುಗ್ದಿದೆ. ನಾನು ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕು. ನನಗಂತೂ ತುಂಬಾನೇ ಮನ್ಸಿಗೆ ಸಮಾಧಾನ ಅನ್ನಿಸ್ತು, ಹಾಗೆ ಖುಷಿ ಕೂಡ ಆಯ್ತು ಈ ತರ ರೆಡಿ ಆಗಿರೋದಕ್ಕೆ, ಈ ಔಟ್ಪುಟ್ ಬಂದಿದ್ದಕ್ಕೆ. ನನಗಂತೂ ನಾನು ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ, ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಈಗೆಲ್ಲ ಮುಗ್ದಿದೆ. ಇಲ್ಲಿಂದನೇ ಎಲ್ರು ಮಂಗಳಾರತಿ ತಗೊಂಡ್ಬಿಡಿ. ಹಾಗೆ ದೇವ್ರು ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಲ್ಲಿ ನಾನು ಒಬ್ಳೇ ಇರೋದ್ರಿಂದ ನನಗೆ ಯಾರು ವಿಡಿಯೋ ಮಾಡ್ಕೊಡೋಕ್ಕಾಗೋದಿಲ್ಲ. ಸೊ ನನಗೆ ಎಷ್ಟಾಗುತ್ತೆ ಅಷ್ಟನ್ನ ನಾನೇ ಕವರ್ ಮಾಡ್ಕೊಂಡು ವಿಡಿಯೋ ಮಾಡ್ಕೋತೀನಿ ಅಷ್ಟೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ keep watching and keep supporting. Thank you so much.